ಈ ಸಂದರ್ಭದಲ್ಲಿ ಮಾನ್ಯ ಶ್ರೀ manjunath lingareddy ಅವರಿಗೆ ಎರಡನೇ ಒಂದು ಏನ್ ಹೇಳ್ತೀವಿ ಸ್ಟಾರ್ ಇಂದ ಮೂರನೇ ಸ್ಟಾರ್ಗೆ ಅವರು ಪದೋನ್ನತಿ ಹೊಂದಿ ಮುಂಬಡ್ತಿಯನ್ನು ಹೊಂದಿ ಈ ಸಂದರ್ಭದಲ್ಲಿ ನಮಗೆ ಸಂತೋಷವನ್ನು ಉಂಟು ಮಾಡಿರ್ತಾರೆ. ಇದು ಒಂದು ನಿಜವಾಗ್ಲೂ ಸಂತೋಷದ ಗಳಿಗೆ. ನಾನು ಕಳೆದ 18 ಆಲ್ ಇಂಡಿಯಾ ಪೊಲೀಸ್ ಡ್ಯೂಟಿ ಮೀಟಲ್ಲಿ ಕಂಟಿನ್ಯೂಸ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಈ ರೀತಿಯ ಪದೋನ್ನತಿ ಪಡೆದು ಸಂತೋಷ ಸಿಕ್ಕಿರ್ತಕ್ಕಂಥ ಮೊದಲನೇ ವ್ಯಕ್ತಿ ಅಂದ್ರೆ ಇವರೇ. ಸೊ ಅದಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ಅವರಿಗೆ ಕೇಕ್ ಕಟ್ ಮಾಡಿ ನಾವೆಲ್ಲರೂ ಆ ಸಂತೋಷನ ಹಂಚ್ಕೋಬೇಕು ಅಂತ ಹೇಳಿ ಶುಭ ಹಾರೈಸ್ಬೇಕು, ಅವ್ರ ಮುಂದಿನ ವೃತ್ತಿ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ಶುಭ ಹಾರೈಸ್ಬೇಕು ಅಂತ ನಾವು ನಿನ್ನೆನೆ ಕೇಕ್ ತಂದಿಟ್ಟಿದ್ವಿ. ಆದರೆ ಮಾನ್ಯರು ನಿನ್ನೆ ಬಹಳ
ಅನ್ಯತಾ ಕಾರ್ಯದ ನಿಮಿತ್ತ.
ಕಾರಣಾಂತರಗಳಿಂದ ಅದು ಇವತ್ತು ಆ ಗಳಿಗೆ ಕಂಡು ಬಂದಿದೆ. ಅದಕ್ಕಾಗಿ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಮುಂದಿನ ವೃತ್ತಿ ಜೀವನ ಅವ್ರು ಚೆನ್ನಾಗಿರ್ಲಿ, ಇದೇ ರೀತಿ ಅವ್ರಿಗೆ ಇನ್ನ ಹೆಚ್ಚು ಹೆಚ್ಚಾಗಿ ಪದೋನ್ನತಿ ಸಿಗಲಿ, ಅವರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ಅವರಿಗೆ ಒಂದು ಶುಭ ಹಾರೈಸ್ತಾ ಇದೀವಿ.
ಸರ್, ಈ ಕಡೆ ಎರಡು, ಈ ಕಡೆ ಎರಡು ಸ್ಟಾರ್ ಇದ್ದು ರೀ. ಈಗ ಇನ್ಸ್ಪೆಕ್ಟರ್ ಆದ್ರು ಅವ್ರ ಕೈಯಾಗ ಎರಡು ಸ್ಟಾರ್ ಇದ್ದು ನಾಲ್ಕು ಜನ ಬರ್ತಾರ್ರಿ. ಆ ಪ್ರೆಷರ್ ಹೆಂಗ್ ಹ್ಯಾಂಡಲ್ ಮಾಡ್ಬೇಕಂತ ನಿನ್ನೆ ನೈಟ್ ಕೂತ್ ಮೇಲೆ ಚಿಂತೆ ಮಾಡ್ಯಾರ ಸರ್.
ಇದು ನವಾಜ್ ಡೈಲಾಗ್.
ಅದಕ್ಕೆ ಸರ್ ಒಳ್ಳೇದಾಗಲಿ.
ನವಾಜ್ ಸ್ಟೈಲ್ ಅಲ್ಲಿ ಹೊಡಿರಿ ಫಿಲಮ್.
ಹಾ, ಮಾಡಿ.
ಈ ಪದೋನ್ನತಿಯ ಜೊತೆಗೆ ಸರಿಗೆ ಈ 66ನೇ ಪೊಲೀಸ್ ಅಖಿಲ ಕರ್ತವ್ಯ ಕೂಟದಲ್ಲಿ ಸರಿಗೆ ಒಂದು ಬಂಗಾರದ ಪದಕ ಸಿಗ್ಲಿ ಅನ್ನೋದು.